ಪಾಟೀಲ್ ಅವರೇ, ಸಿಂದಗಿ ಕ್ಷೇತ್ರದ ಜನಪ್ರಿಯ ಶಾಸಕರು ಆತ್ಮೀಯರಾಗಿರ್ತಕ್ಕಂಥ ಅಶೋಕ ನಗರದ 2023 ಅಭ್ಯರ್ಥಿಗಳು ಆತ್ಮೀಯರಾಗಿರ್ತಕ್ಕಂಥ ಸನ್ಮಾನ್ಯ ಮುಷರಫ್ ಅವರೇ,
ದಯಮಾಡಿ ಸ್ವಲ್ಪ ಎಲ್ಲ ಕೂತ್ಕೊಳ್ಬೇಕು, ಅಧ್ಯಕ್ಷರು ಮಾತಾಡ್ತಾ ಇದ್ದಾರೆ.
ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕ ಸನ್ಮಾನ್ಯ ಸುನೀಲ್ ಪಾಟೀಲ್ ಅವರೇ, ಹಿರಿಯರಾಗಿರ್ತಕ್ಕಂಥ ಛಾಯಾಗುಣ ವಕೀಲರೇ, ಭಾವಿಸ್ತೇನೆ.
ಸರ್.
ಈಗಾಗಲೇ ಮಾತನಾಡ್ತಕ್ಕಂಥ ಎಲ್ಲ ಹಿರಿಯರು ಕೂಡ ಚುನಾವಣೆ ಯಾವ ರೀತಿಯಾಗಿ ನಡಿಬೇಕು ಅನ್ನೋದ್ರ ಬಗ್ಗೆ ಬಹಳ ಸವಿಸ್ತಾರವಾಗಿರ್ತಕ್ಕಂಥ ವಿಚಾರಗಳನ್ನ, ಕಾಂಗ್ರೆಸ್ ಪಕ್ಷದ ಸಾಧನೆಗಳನ್ನ, ಕಾರ್ಯಕ್ರಮಗಳನ್ನ ಈಗಾಗಲೇ ತಮ್ಮ ಮುಂದೆ ಹೇಳಿದ್ದಾರೆ. ನಾನು ಒಂದನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಹುತೇಕವಾಗಿ ಬಿಜಾಪುರ ಜಿಲ್ಲೆಯಲ್ಲಿ ಎಲ್ಲ ಇಬ್ಬರು ಮಂತ್ರಿಗಳು, 4 ಜನ ಶಾಸಕರು, ಪರಾಜಿತ ಅಭ್ಯರ್ಥಿಗಳು, ಒಟ್ಟಾರೆಯಾಗಿ ಇವತ್ತು ನನ್ನ ಒಂದೇ ಒಂದು ಹೆಸರನ್ನ ಸೂಚಿಸಿದ್ದಾರೆ. ಈ ಲೋಕಸಭೆಗೆ ಸ್ಪರ್ಧೆ ಮಾಡಲಿಕ್ಕೆ ನನ್ನ ಹೆಸರನ್ನು ಮಾತ್ರ ಸೂಚಿಸಿದ್ದಕ್ಕೆ ನಿಮ್ಮೆಲ್ಲರ ಪರವಾಗಿ ಆ ವೇದಿಕೆ ಮೇಲಿರ್ತಕ್ಕಂಥ ಅವರೆಲ್ಲರೂ ಕೂಡ ತುಂಬ ಹೃದಯದ ಅಭಿನಂದನೆಯನ್ನು ನಾನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಜೊತೆಗೆ ಎಲ್ಲ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಕೂಡ ತಮ್ಮ ಅಪೇಕ್ಷೆ ಇದ್ದವರು ಈ ಸಲ ಸ್ಪರ್ಧೆ ಮಾಡಬೇಕು ಅಂತ ಹೇಳಿ ನಾನು ಆ ಅಪೇಕ್ಷೆ ಇವತ್ತು ಈಡೇರಿದೆ. ಸನ್ಮಾನ್ಯ ಎಲ್ಲ ಮಂತ್ರಿಗಳ ಮತ್ತು ಶಾಸಕರ ಸಹಕಾರದಿಂದ ಬರ್ತಕ್ಕಂಥ ದಿನಮಾನದಲ್ಲಿ ಏನು ಲೋಕಸಭೆ ಚುನಾವಣೆ ನಡೀತಾ ಇದೆ, ಆ ಚುನಾವಣೆಯಲ್ಲಿ ಎಲ್ಲರೂ ಕೂಡ ಮಾನ್ಯ ಸಚಿವರು ಹೇಳಿದಂತೆ ನಿಷ್ಠೆಯಿಂದ, ಬದ್ಧತೆಯಿಂದ ನಾವು ಕೆಲಸ ಮಾಡೋಣ. ವಾತಾವರಣ ಬಹಳ ಸರಿಯಾಗಿದೆ ಸರಿಯಾಗಿದೆ ಅಂತ ಹೇಳಿ ನಾವು ಕೂತ್ರೆ ನಡೆಯೋದಿಲ್ಲ. 24 ತಾಸು ನಾವು ಸುಮಾರು 40 ದಿವಸದೊಳಗೆ ಶ್ರಮ ವಹಿಸಿದ್ದೆ ಆದ್ರೆ ಖಂಡಿತವಾಗಿಯೂ ಕೂಡ ನಾವು ಹೆಚ್ಚಿನ ಅಂತರದಿಂದ ಗೆಲ್ಲಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ಭರವಸೆ ನನಗಿದೆ. ಇವತ್ತು ನಾನು ಬೇರೆ ವಿಚಾರಗಳನ್ನ ಹೇಳಿದೆ. ನನಗೆ ಎಲ್ಲ ಧರ್ಮದ, ಎಲ್ಲ ಜಾತಿ ಜನಾಂಗದ, ಎಲ್ಲ ಮಠಾಧೀಶರ, ಎಲ್ಲ ಗುರು ಹಿರಿಯರ, ಎಲ್ಲ ಸಮುದಾಯದ ಮತ ನನಗೆ ಬಹಳ ಅಗತ್ಯ ಇದೆ. ಆ ಮತ ಎಲ್ಲರೂ ನನಗೆ ದಯಪಾಲಿಸಬೇಕಂತ ಹೇಳಿ ಅವರಲ್ಲಿ ನಮ್ರತೆಯಿಂದ ತಲೆಬಾಗಿ ನಮಸ್ಕರಿಸಿ ವಿನಂತಿಯನ್ನು ಮಾಡ್ಕೊಳ್ಳಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ನಾನು ಯಾವುದೇ ವಿವಾದಕ್ಕೆ ಹೋಗದೆ ಕೇವಲ ನಮ್ಮ ಪಕ್ಷದ ಕಾರ್ಯಕ್ರಮ, ನಾವು ಯಾಕೆ ಚುನಾವಣೆಯಲ್ಲಿ ಲೋಕಸಭೆಯಲ್ಲಿ ಕಾಂಗ್ರೆಸ್ ಅನ್ನ ಗೆಲ್ಲಿಸ್ಬೇಕಂತಕ್ಕಂಥ ವಿಚಾರಗಳನ್ನು ಇಟ್ಕೊಂಡು ಮಾತ್ರ ನಾನು ಚುನಾವಣೆ ಪ್ರಚಾರವನ್ನು ಮಾಡ್ತೇನೆ. ಕಳೆದ 25 ವರ್ಷದಿಂದ ಈಗಿರ್ತಕ್ಕಂಥ ಲೋಕಸಭೆಯ ಸದಸ್ಯರು ಚಿಕ್ಕೋಡಿಯಲ್ಲಿ 2 ಸಲ ಮತ್ತು ಇಲ್ಲಿ 3 ಸಲ, ಸುಮಾರು 25 ವರ್ಷದಿಂದ ಲೋಕಸಭೆಯನ್ನು ಸ್ಪರ್ಧೆ ಪ್ರತಿನಿಧಿಸ್ತಾ ಇದ್ದಾರೆ. ಆ 25 ವರ್ಷಗಳ ಅವಧಿಯಲ್ಲಿ ಒಂದೇ ಒಂದು ಸಲ ಕರ್ನಾಟಕದ ಸಮಸ್ಯೆ, ಜಿಲ್ಲೆಯ ಜ್ವಲಂತ ಸಮಸ್ಯೆ, ಜಿಲ್ಲೆಯ ವಿದ್ಯಾರ್ಥಿಗಳ ಸಮಸ್ಯೆ, ಔದ್ಯೋಗೀಕರಣದ ಬಗ್ಗೆ ಒಂದೇ ಒಂದು ಮಾತನ್ನ ಯಾರಾದರೂ ಆಡದೇ ಇರ್ತಕ್ಕಂಥ ಲೋಕಸಭಾ ಸದಸ್ಯರಿದ್ರೆ ಅದು ಸನ್ಮಾನ್ಯ ಜಗದೀಶ್ ಸಾಹೇಬ್ರು ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಾನು ಹೇಳ್ತಕ್ಕಂಥದ್ದಲ್ಲ, ಇದು ಎಲ್ಲ ಮಾಧ್ಯಮಗಳು, ರಾಷ್ಟ್ರೀಯ ಮಾಧ್ಯಮಗಳು ಅದನ್ನ ಪ್ರಕಟ ಮಾಡಿರ್ತಕ್ಕಂಥದ್ದು. ನೀವೊಂದು ಅವಕಾಶ ಕೊಟ್ಟರೆ ನಾನು ನಿಮ್ಮೆಲ್ಲ ವಿಶ್ವಾಸಕ್ಕೆ ಸ್ಪಂದನೆ ಮಾಡಿ ಇಲ್ಲಿ ಎಲ್ಲ ಸಮಸ್ಯೆಗಳನ್ನ ಎಲ್ಲರ ಮಾರ್ಗದರ್ಶನ ಪಡ್ಕೊಂಡು ನಾನು ಸಮರ್ಥವಾಗಿ ಅದನ್ನು ನಿಭಾಯಿಸ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಸನ್ಮಾನ್ಯ ಶಿವಾನಂದ ಪಾಟೀಲ್ ಅವರು ಇಲ್ಲಿ ಬರಬೇಕಾಗಿತ್ತು. ಅನಿವಾರ್ಯ ಕಾರಣಗಳಿಂದ ನಿನ್ನೆ ಅವರು ಮನಗುಳಿಯಲ್ಲಿ ಒಂದು ದೊಡ್ಡ ಸಭೆಯನ್ನು ಆಯೋಜನೆ ಮಾಡಿದ್ರು. ಬಾಗೇವಾಡಿ ಕ್ಷೇತ್ರದ ದೊಡ್ಡ ಕಾರ್ಯಕರ್ತರ ಸಭೆಯನ್ನು ಆಯೋಜನೆ ಮಾಡಿ ಅಲ್ಲಿ ಕಾಂಗ್ರೆಸ್ ಪಕ್ಷದ ಲೋಕಸಭೆ ಅಭ್ಯರ್ಥಿ ನನ್ನ ಪರವಾಗಿ ಮತ ಯಾಚನೆ ಮಾಡಿ ಅವರು ಹೋಗಿದ್ದಾರೆ. ಅವರು ಇರ್ತಾ ಇದ್ರು. ಅನಿವಾರ್ಯ ಕಾರಣಗಳಿಂದ ಇವತ್ತು ಮುಖ್ಯಮಂತ್ರಿಗಳು ಹುಬ್ಬಳ್ಳಿಗೆ ಬರೋದ್ರಿಂದ ಸನ್ಮಾನ್ಯ ಕಾಶಪ್ಪನವರನ್ನ, ಶ್ರೀ ಸಹೋದರಿ ವೀಣಾ ಕಾಶಪ್ಪನವರನ್ನ ಅವ್ರನ್ನೆಲ್ಲರೂ ಕೂಡ ಕರೆಸ್ಕೊಂಡಿದ್ದಾರೆ. ಅವರು ಅಲ್ಲಿ ಹೋಗಿದ್ದಾರೆ. ಆಮೇಲೆ ನಾಡಗೌಡ ಸಾಹೇಬರು ಅಫಿಷಿಯಲ್ ಪ್ರವಾಸ ಇದೆ, ಸಾಬೂನು ಮತ್ತು ಮಾರ್ಜಕ ನಿಗಮದ ಒಂದು ಕಾರ್ಯಕ್ರಮ. ಈ ಬಹುಶಃ ನನಗೆ ಸಂತೋಷ ಆಗ್ತಾ ಇದೆ. ಈ ಚುನಾವಣೆ ಎಲ್ಲರೂ ಸಹೃದಯದಿಂದ ವೇದಿಕೆ ಮೇಲೆ ಇರ್ತಕ್ಕಂಥ ನಾಯಕರು ಮತ್ತು ಕೆಳಗೆ ಕೊಡ್ತಕ್ಕಂಥ ಎಲ್ಲ ಹಿರಿಯರು ಸಹೃದಯದಿಂದ ಇವತ್ತು ಈ ಸಲ ಕಾಂಗ್ರೆಸ್ ಪಕ್ಷವನ್ನ ಗೆಲ್ಲಿಸ್ಬೇಕು ಅಂತಕ್ಕಂಥ ಸಂಕಲ್ಪವನ್ನ ಏನ್ ಮಾಡಿದ್ದೀರಿ, ನಿಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಆಭಾರಿಯಾಗಿ ಬರ್ತಕ್ಕಂಥ ಚುನಾವಣೆಯನ್ನ ನಾವು ಎದುರಿಸಿ ಕಾಂಗ್ರೆಸ್ ಪಕ್ಷವನ್ನ ಗೆಲ್ಲಿಸೋಣ ಗೆಲ್ಲೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮಾಧ್ಯಮದ ಎಲ್ಲ ಮಿತ್ರರಿಗೆ ಮತ್ತು ಆಗಮಿಸಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೆ, ಮಹಿಳಾ ಕಾರ್ಯಕರ್ತರಿಗೆ.